ಹೀಗೆ ದಸರಾ ಹಬ್ಬದ ಕಾರ್ಯಕ್ರಮದಲ್ಲಿ ಜಗದ್ಗುರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೀಗೆ ಇನ್ನೊಬ್ಬರು ಗುರುಗಳು ಮಾತಾಡಿದ್ದಾರೆ. ನಿಜವಾಗ್ಲೂ ನಾನು ಈ ವೇದಿಕೆಯಲ್ಲಿ ಮಾತಾಡ್ಬೇಕಂದ್ರ ನನಗೆ ಅಪ್ಪಾಜಿಯವ್ರದ್ದು ಆಶೀರ್ವಾದ ಅಂತ. ಯಾಕಂದ್ರೆ ಈ ಬಸವ ಕಲ್ಯಾಣದಲ್ಲಿ ಜಗದ್ಗುರು ಬಂದು ನಮ್ಮೆಲ್ಲರಿಗೆ ಆಶೀರ್ವಾದ ಕೊಡ್ಬೇಕಂದ್ರು ನಮ್ಮೆಲ್ಲರಿಗೂ ನಮ್ಮ ಬೀದರ್ ಡಿಸ್ಟಿಕ್ಕು ಸೌಭಾಗ್ಯ ಅಂತ ನಾನು ಹೇಳ್ತೇನೆ. ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ಸುಮಾರು ಗೆಸ್ಟ್ ಇದ್ದಾರೆ, ಸುಮಾರು ಎಂ ಎಲ್ ಎ ಅವರು ಬಂದಿದ್ದಾರೆ, ಗುರುಗಳವರು ಬಂದಿದ್ದಾರೆ. ಗುರುಗಳಲ್ಲಿ ಮುಂದೆ ನಾನು ಮಾತಾಡ್ಬೇಕಂದ್ರೂ ತುಂಬಾ ಕಷ್ಟ. ಒಂದು ಒಳ್ಳೆ ಧರ್ಮ ಕಾರ್ಯಕ್ರಮ. ಈ ಧರ್ತಿ ಬಸವಣ್ಣದು ಧರ್ತಿ. ಈ ಧರ್ತಿನಲ್ಲಿ ಎಷ್ಟು ದೊಡ್ಡ ದೊಡ್ಡ ಗುರು ಅವರು ಬಂದಿದ್ದಾರೆ. ಆದರೂ ಈ ಧರ್ತಿನಲ್ಲಿ ನಿಜವಾಗ್ಲೂ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಇಡೀ ವಿಶ್ವನಲ್ಲಿ ಆಗಲಿ, ವಿಶ್ವ ಇಡೀ ಜಗತ್ತಿನಲ್ಲಿ ಆಗಲಿ, ಬಸವ ಕಲ್ಯಾಣ ಎಸ್ಪೆಷಲಿ ಬಸವಣ್ಣ ಧರ್ತಿ. ಈ ಧರ್ತಿನಲ್ಲಿ ಯಾವುದು ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ. ಈ ಧರ್ತಿನಲ್ಲಿ ಬಸವಣ್ಣ ಅವ್ರದ್ದು ವಚನಗಳು, ಬಸವಣ್ಣ ಅವರು ಏನ್ ದಾರಿ ತೋರಿಸಿದ್ದಾರೆ. ಯಾಕಂದ್ರೆ ಈ ಧರ್ತಿನಲ್ಲಿ ಆಗಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಆಗ್ತದೆ? ನಾವು ಜಗತ್ತು ಹೆಸರು ಹೇಳ್ತೇವೆ, हम पूरी दुनिया की बात करते हैं, लेकिन पहले बसवा बसवा कल्याण की बात करें, बीदर डिस्ट्रिक्ट की बात करें, यहां पे सिर्फ एक ही चलना चाहिए, जो चीज सच्चा रास्ता, ಒಳ್ಳೆ ದಾರಿಯನ್ನು ತೋರಿಸಿದ್ದಾರೆ. ಆ ದಾರಿನಲ್ಲಿ ಬಸವಣ್ಣ ಅವರು ಹೇಳಿದ್ದಾರೆ, ನಾವು ಒಬ್ಬರು, ಎಲ್ಲರೂ ಒಬ್ಬರು, ಎಲ್ಲ ಸಮಾಜ ಗುರುಗಳು ಒಂದೇ ಹೇಳಿದ್ದಾರೆ, ನಾವು ಎಲ್ಲರೂ ಒಂದೇ ಇದ್ದೇವೆ, ದೇವರು ಒಬ್ಬರು. ನಾನು ಒಂದೆರಡು ಎಕ್ಸಾಂಪಲ್ ಹೇಳ್ತೇನೆ, ದೇವರು ಒಂದೇ ಯಾಕಂತ. ಈಗ ನಾವು ಎಲ್ಲರೂ ಇಲ್ಲಿ ಕುಂತಿದ್ದೆವು, ಹಮ್ ಸಬ್ ಲೋಗ್ ಯಹಾಂ ಪೇ ಬೇಠೆ ಹೈ. ದೇವರು ತೋರ್ಸ್ಲತ್ತಾರ, ನೀವು ಎಷ್ಟು ಮಾತಾಡ್ತೀರಿ ನಾನು ಅಷ್ಟು ಟೈಟ್ ಮಾಡ್ತೀನಿ ಅಂತ.
ನೀವು ನಾವು ಎಲ್ಲರೂ ಹೊರಗೆ ಹೋಗಿ ಈ ಸಮಾಜ, ಆ ಸಮಾಜ, ಆ ಧರ್ಮ, ಅವ್ರು ಬಡವರು, ಇವರು ದೊಡ್ಡವರು, ಏನೇನೋ ಮಾತಾಡ್ತಾರೆ. ನೀವು ಅಲ್ಲೇ ಇರ್ರಿ, ನೀವು ಇಲ್ಲೇ ಇರ್ರಿ, ನೀವು ವೆಜಿಟೇರಿಯನ್, ನಾನ್ ವೆಜ್, ವೆಜ್ ಅಂತ ಏನೇನೋ ಮಾತಾಡ್ತಾರೆ. हम लोग क्या क्या की बात करते हैं बाहर, घर में, अलग अलग प्लेस पे, अमीर गरीब छोटा बड़ा. ಆದ್ರೂ ದೇವರು ತೋರಿಸಿದಾರೆ ಇಲ್ಲಿ ನೀವು ಮಾತಾಡ್ರಿ ಅಂತ. ನಾವೆಲ್ಲರೂ ಇಲ್ಲಿ ಕುಂತಿದ್ದೇವು. ಆಕ್ಸಿಜನ್ ಹಮ್ ಜೋ ಸಾಸ್ ಲೇ ರಹೆ ಹೈ, ನಾವು ಬೀಳತ್ತಿದ್ದೇವೆ, ನೀವು ತಗೊಳತ್ತೀರಿ, ನೀವು ಬೀಳತ್ತೀರಿ, ನಾ ತಗೊಳತ್ತೀರಿ. ಇಲ್ಲಿ ಯಾವ ಸಮಾಜ ಇದೆ, ಎಲ್ಲ ಮಿಕ್ಸ್ ಆಗ್ಲತ್ತದ. ಸುಮಾರು ಫಂಕ್ಷನ್ ನಲ್ಲಿ, ಬಡೆ ಬೇರೆ ಬೇರೆ ಪ್ರೋಗ್ರಾಮ್ ನಲ್ಲಿ ಆಗ್ಲಿ, ಸುಮಾರು ಸಮಾಜ ಅವ್ರು ಮಿಕ್ಸ್ ಇರ್ತಾರೆ. ಅವ್ರು ಎಲ್ಲರೂ ಉಸುಲ್ ಆಕ್ಸಿಜನ್ ಬಿಡ್ತಾರೆ. ಒಂದ್ ಸೆಕೆಂಡ್ಗೆ ಒಂದ್ ಬಿಡ್ಬೇಕು, ಮತ್ ತಗೋಬೇಕು, ತಗೊಂಡಿಲ್ಲ ಜೀವ ಹೋಗ್ಬಿಡ್ತದೆ. ಆವಾಗ ನಾವು ಯಾರು ನೀವು ಬಡವರು ಇದ್ದೀರಿ, ತು ಗರೀಬ್ ಹೈ, ನೀವು ಈ ಜಾತಿ ಇದೆ ಆ ಜಾತಿ ಅಂತ ಹೇಳ ಗಪ್ಚುಪ್ ಆಕ್ಸಿಜನ್ ತಗೊಂಡ್ಬಿಡ್ತೀರಿ. ಆಕ್ಸಿಜನ್ ಏನಿದೆ ತಗೊಳ್ಳಬೇಕು. ದೇವರು ಇಲ್ಲಿ ಹೇಳತಾನೆ, ಈಗ ಹೇಳಬಲ್ಲ ಇಲ್ಲಿ ಯಾರು ಬಡವರು ಇದ್ದಾರೆ, ಯಾರು ಜಾತಿ ಇದ್ದಾರೆ, ಯಾರು ವೆಜ್ ಇದ್ದಾರೆ, ಯಾರು ನಾನ್ ವೆಜ್ ಇದ್ದಾರೆ ಅಂತ ಹೇಳಬೇಕಿಲ್ಲ. ಅವಾಗ ಯಾರು ಏನು ಮಾತಾಡಲ್ಲ. ಮತ್ತೆ ಡಾಕ್ಟರ್ಸ್ಗೆ ಕೇಳಬಹುದು, ಆಕ್ಸಿಜನ್ ಯಾವ ತರ ಇರ್ತದೆ, ಯಾವ ತರ ಬಿಡ್ತಾರೆ, ಯಾವ ತರ ತಗೋತಾರೆ ಅಂತ. ಅಷ್ಟು ಡೇಂಜರ್ ಆಕ್ಸಿಜನ್. ಕೋವಿಡ್ ನಲ್ಲಿ ತಾವು ಎಲ್ಲರೂ ನೋಡಿದ್ರೆ ಆಕ್ಸಿಜನ್ ಆಕ್ಸಿಜನ್ ಬೆಲೆ ಏನಿದೆ ಅಂತ. ಅದ್ರ ಸಲುವಾಗಿ ಧರ್ಮ ಗುರುಜಿ ಇಲ್ಲಿ ಬಂದು ಬಸವ ಕಲ್ಯಾಣದಲ್ಲಿ ನಮ್ಮೆಲ್ಲರಿಗೆ ಕಲಿಸಿ ಒಂದು ಮಾತಾಡತ್ತಾರೆ. ಇನ್ನೂ ಒಂದೆರಡು ಎಕ್ಸಾಂಪಲ್ ಹೇಳ್ತೇನೆ. ಯಾರು ದೇವರು ದೊಡ್ಡವರು ಇದ್ದಾರೆ, ಖುದಾ ಬड़ा है क्या ये जगह बड़ा है बोल के, ವಿಶ್ವ ಬड़ा है क्या खुदा बड़ा है, सबका ಕ್ವಶನ್ है, ಎಲ್ಲರದ್ದು ಪ್ರಶ್ನೆ ಇದೆ. ವಿಶ್ವ ದೊಡ್ಡದು ಇದೆ, ಧರ್ತಿ ದೊಡ್ಡದು ಇದೆ, ಸೂರ್ಯ ದೊಡ್ಡದು ಇದ್ದಾನೆ, ದೇವರು ದೊಡ್ಡದು ಇದ್ದಾರೆ. ನಮ್ಮಲ್ಲೇ ಬೀದರ್ನಲ್ಲಿ ಒಬ್ಬರು ದೇವರು, ಬಸವ ಕಲ್ಯಾಣದಲ್ಲಿ ದೇವರು, ಕರ್ನಾಟಕದಲ್ಲಿ, ಮಹಾರಾಷ್ಟ್ರನಲ್ಲಿ, ಯು ಪಿನಲ್ಲಿ, ದಿಲ್ಲಿನಲ್ಲಿ, ಆಮೇಲೆ ನಮ್ಮ ದೇಶದಲ್ಲಿ, ದೇಶ ಆದ್ರ ಮೇಲೆ ಟೂ ಹಂಡ್ರೆಡ್ ಕಂಟ್ರೀಸ್ ಇದೆ, ಎರಡು ನೂರು ಕಂಟ್ರಿ ಇದೆ. ಟೂ ಹಂಡ್ರೆಡ್ ಕಂಟ್ರೀಸ್ ನಲ್ಲಿ ಯಾರಿದ್ದಾರೆ, ಯಾರ್ ಯಾವ ದೇವರು ಇದು ಕಂಟ್ರೋಲ್ ಮಾಡತ್ತಾರ ಅಲ್ಲಿ? ಒಂದ್ ಎಕ್ಸಾಂಪಲ್ ಹೇಳ್ತೇನೆ, ಒಂದು ಸೂರ್ಯ ಇಡೀ ಜಗತ್ತಿಗೆ ಕಂಟ್ರೋಲ್ ಮಾಡತ್ತಾನೆ. ಒಂದು ಸೂರ್ಯ, ಸೂರ್ಯ ದೊಡ್ಡರು ಇದ್ದಾರೆ, ದೇವರು ಬಡ, ಖುದಾ ಬड़ा है क्या सूरज बड़ा है? एक सूरज पूरी दुनिया को कंट्रोल कर रहा है, ಟೂ ಹಂಡ್ರೆಡ್ ಕಂಟ್ರೀಸ್ की. ನಮ್ಮ ದೇಶಕ್ಕೆ ಮತ್ತು ನಮ್ಮ ದೇಶ ಬಿಟ್ಟು ಟೂ ಹಂಡ್ರೆಡ್ ಕಂಟ್ರೀಸ್ಗೆ ಒಂದು ಸೂರ್ಯ ಕಂಟ್ರೋಲ್ ಮಾಡ್ಲತ್ತಾನೆ. ಇನ್ನ ಒಂದು ಎಕ್ಸಾಂಪಲ್ ಕೊಡ್ತೇನೆ. ನಾವು ಏನ್ ಜಗತ್ನಲ್ಲಿ ಇದೆಯೋ, ಈ ಜಗತ್ನಲ್ಲಿ ಒನ್ ಥರ್ಡ್ ಧರ್ತಿ ಇದೆ, ಮೂರ್ ಪಟ್ಟು ನೀರಿದೆ. ನಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಮೂರ್ ಪಟ್ಟು ನೀರು.
ಒಂದ್ ಪಾರ್ಟ್ ನಲ್ಲಿ ನಾವು ಎಲ್ಲರೂ ಇದು ಒಂದ್ ಪಾರ್ಟ್ ಅವ್ರು ಎಷ್ಟು ಮಾತಾಡ್ತಾರೆ, ಮೂರ್ ಪಾರ್ಟ್ಗೆ ಯಾರು ಕಂಟ್ರೋಲ್ ಮಾಡ್ಲತ್ತಾರ, ಆ ಸಮುದ್ರಗೆ ಆ ನೀರಿಗೆ ಯಾರು ಕಂಟ್ರೋಲ್ ಮಾಡ್ಲತ್ತಾರ. ಸುಮಾರಿಂದ ದೇವ್ರಿಗೆ ದೇವ್ರನ್ನ ನೋಡಿ ಪ್ರಶ್ನೆ ಮಾಡ್ ಮಾಡ್ಕೋರಿ ನಿಮಗೆ ಆ ಎಲ್ಲರಿಗೂ ಯಾರು ಕಂಟ್ರೋಲ್ ಮಾಡ್ಲತ್ತಾರ. ಆ ಥರ ಸುಮಾರು ಧರ್ತಿ, ಈ ಧರ್ತಿ ಮೂರ್ ಪಟ್ಟು ಜಾಸ್ತಿ ಇದೆ. ಅದ್ರ ಸಲಗೆ ನಾವು ಎಲ್ಲರೂ ವಿಚಾರ ಮಾಡುದು, ದೇವರು ಒಬ್ಬರಿದ್ದಾರೆ, ನಾವು ಎಲ್ಲರೂ ಕಲ್ತಿ ಇರ್ಬೇಕು. ಇಲ್ಲಿ ಬಸವ ಕಲ್ಯಾಣ್ ಮತ್ತು ಬೀದರ್ ಡಿಸ್ಟಿಕ್ ನಲ್ಲಿ ಈಕ್ವಾಲಿಟಿ ಸಿಕ್ಕಿಲ್ಲ ಅಂದ್ರು ಎಲ್ಲಿ ಸಿಗಲ್ಲ. ಐಸಿ ಧರ್ತಿ ಪೇ ಬಸವಣ್ಣಗೆ ಧರ್ತಿ ಪೇ ಅಗರ್ ಈಕ್ವಾಲಿಟಿ ನಮ್ಗೆ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಸಿಗಲ್ಲ. ಇಲ್ಲಿ ಎಲ್ಲರೂ ಇವತ್ತು ಒಂದು ಪ್ರೀತಿ ವಿಶ್ವಾಸದಿಂದ ನಾವು ಎಲ್ಲರೂ ಒಂದಿರ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಮತ್ತೆ ಇಲ್ಲಿ ಎಂ ಎಲ್ ಎ ಅವರು ಶರಣ ಸರ್ದಾರ್ ಅವರು ನನಗೆ ಬೇರೆ ಕೆಲಸದಲ್ಲಿ ಮಾತಾಡಿಲ್ಲ, ಇಷ್ಟು ವರ್ಷದಿಂದ ಸುಮಾರು ಬೇರೆ ಬೇರೆಲಿಂದ ಕೆಲಸ ಸಲುವಾಗಿ ಮಾತಾಡಿಲ್ಲ, ಬೇರೆ ಏನೇನೋ ಮಾತಾಡಿರ್ಬೋದು, ಸ್ವಲ್ಪ ಡೆವಲಪ್ಮೆಂಟ್ ಬಜೆಟ್ಗೆ ಹೇಳಿರ್ಬೋದು. ಆದರೂ ಈ ಕಾರ್ಯಕ್ರಮಕ್ಕೆ ಜಗದ್ಗುರು ಬರ್ಲತ್ತಾರ ಅಂತ ನನಗೆ ಒಂದು ಹತ್ತು ಸಲ ಫೋನ್ ಮಾಡಿದ್ದಾರೆ. ಮತ್ತೆ ಎಲ್ಲ ಕಮಿಟಿಗೆ ಕರ್ಕೊಂಡು ನನ್ನ ಹತ್ರ ಬಂದಿದ್ದಾರೆ, ಸರ್ ಈ ಕಾರ್ಯಕ್ರಮಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು. ನಾ ಅವ್ರಿಗೆ ಕೇಳಿ ನೀವು ಪರ್ಸನಲ್ ಕೆಲಸ ಏನು ಕೇಳಿಲ್ಲ, ಆದ್ರೂ ಈ ಸಲಕ್ಕೆ ನೀವು ಬಂದಿದ್ದೀರಲ್ಲ ನನ್ನ ಹತ್ರ, ನನ್ನ ಆಫೀಸ್ ಹತ್ರ ಬಂದಿದ್ದೀರಿ, ಯಾವಾಗೂ ಬಂದಿಲ್ಲ ಅಂತ. ಇಲ್ಲ ಸರ್, ಈ ಕಾರ್ಯಕ್ರಮಕ್ಕೆ ಇಲ್ಲಿಂದ ಬಸವ ಕಲ್ಯಾಣದಲ್ಲಿ ಫಸ್ಟ್ ಟೈಮ್ ಆಗ್ಲತ್ತದೆ, ಇದು ಎಲ್ಲರಿಗೆ ಒಂದು ಒಳ್ಳೇದು, ಎಲ್ಲರಿಗೆ ಒಂದು ಆಶೀರ್ವಾದ ಸಿಗ್ಲಿ ನಂದು ಮನ್ಸಿದೆ ಅಂತ ಅವರೆಲ್ಲರೂ ಮುಂದೆ ಆ ಥರ ಮಾತು ಹೇಳಿದ್ರು. ಮತ್ತೆ ಈ ಕಾರ್ಯಕ್ರಮ ಎಕ್ಸ್ ಎಂ ಎಲ್ ಎ ಕೋಬಾ ಸಾಹೇಬರು ಇದ್ದಾರೆ, ಮತ್ತೆ ಪ್ರೆಸೆಂಟ್ ಎಂ ಎಲ್ ಎ ಅವರು ಇದ್ದಾರೆ. ನಮ್ಮೆಲ್ಲರದು ವಿಷಯ ಏನಿದೆ ಅಂದ್ರು ಎಲ್ಲರಿಗೆ ಒಂದು ಒಳ್ಳೆ ರೀತಿ ಪ್ರೀತಿ ವಿಶ್ವಾಸದಿಂದ ನಾವು ಕೆಲಸ ಮಾಡ್ಬೇಕು. ಅಪ್ಪಾಜಿ ಅವ್ರಿಗೆ ನಾನು ಆಶೀರ್ವಾದ ತಗೊಳಕ್ಕೆ ಬಂದೇನೆ, ನಾನು ಲಕ್ಕಿಯೆಸ್ಟ್ ಪರ್ಸನ್ ಅಂತ ನಾನು ಹೇಳ್ತೇನೆ. ಆದರೂ ಎಲ್ಲಿ ಬಸವ ಕಲ್ಯಾಣಿಂದ ಇಡೀ ಜಗತ್ಗೆ, ಇಡೀ ಸ್ಟೇಟ್ಗೆ ಒಂದು ಒಳ್ಳೇದು ಮೆಸೇಜ್ ಹೋಗ್ಬೇಕು. ನಮ್ಮಲ್ಲೇ ಡಿಫರೆನ್ಸ್ ಇದ್ರು ಸಮಸ್ಯೆ ಬೇರೆಯವರು ಏನೇನೋ ಹಾಕ್ಬಿಡ್ತಾರೆ. ನಾವು ಒಳಗೆ ಏನೋ ಇರ್ಬೋದು, ಬಟ್ बाहर हम एक ही है, सभी लोग एक ही है बोल के आप बताना चाहिए, यहाँ से मैसेज जाना चाहिए. ಇತನಾ ಬೋಲ್ತೆ मैं ತಮ್ಮೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ವೇದಿಕೆ ಮೇಲೆ ತಮ್ಮ ನುಡಿಮುತ್ತುಗಳನ್ನು ಜಗದಾಚಾರ್ಯರ ಅಡಿಗೆ ಸಮರ್ಪಿಸಿದಂತ ಶ್ರೀ ರಹೀಂ ಖಾನ್ ರವರು, ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವರು, ಕರ್ನಾಟಕ ಸರ್ಕಾರ, ತಮ್ಮ ಒಂದು ಪ್ರೀತಿಯ ಅಂತಃಕರಣದ ಆಶೀರ್ವಾದ ಜಗದಾಚಾರ್ಯರು ಅವರಿಗೆ ನೀಡ್ತಾ ಇದ್ದಾರೆ. ಅವರ ಮಾತಿಗೆ ಒಂದು ಚಪ್ಪಾಳೆ ಬರಲಿ ಅಂತೇಳಿ ವಿನಂತಿಸ್ತಾ.
ಶ್ರೀ ಗುರುಲಿಂಗ ಮಾಲಿಗಾರ್.
ಬಸವ ಕಲ್ಯಾಣ್, ಪುಷ್ಪರಾಜ್ ಹಾರ್ಕುಡೆ ಮಂಠಾಳ್, ಬಸವರಾಜ್ ಪಾಟೀಲ್ ಮೋರ್ಖಂಡಿ, ಸಂಗಪ್ಪ ಬಿರಾದಾರ್ ಯಕಲೂರ್, ಜಗದೀಶ್ ಪಟ್ನೆ ಹುಣಸೂರ್, ಶ್ರೀಯುತ ನಮ್ಮ ಸೋಮನಾಥ್ ಪಟ್ನೆ ಸಾಹೇಬರು ನಮ್ಮ ಧರ್ಮ ಕಾರ್ಯಕ್ಕೆ ಏನೆಲ್ಲ ಸಹಕಾರ ಮಾಡಿದ್ದಾರೆ, ದಯವಿಟ್ಟು ಬರಬೇಕು. ರಾಜು ಹಳ್ಳಿ ಅಣ್ಣವರು ಸಹಿತ ದಯವಿಟ್ಟು ಜಂಟಿಯಾಗಿ ಬಂದು ಗುರುಗಳ ಅಂತಃಕರಣದ ಆಶೀರ್ವಾದವನ್ನು ಪಡ್ಕೋಬೇಕು. ನೀವು.